ಕುಮಾರ್ ಒಬ್ಬ ಬಡ ವ್ಯಕ್ತಿ. ಆತನ ಹೆಂಡತಿ ಸರಸ್ವತಿ, ಆತನ ಪುಟ್ಟ ಮಗಳು ಗಂಗಾ. ಕುಮಾರ್ ಅದೆಷ್ಟೋ ಹುಡುಕಾಟಗಳ ನಂತರ ಮಾರಿಕಟ್ಟೆ ಅನ್ನೋ ಹಳ್ಳಿಯಲ್ಲಿ ಒಬ್ಬ ಶ್ರೀಮಂತನ ಮನೆಯಲ್ಲಿ ಒಂದು ಕೆಲಸ ಹುಡ್ಕೊಂಡಿದ್ದ. ಖಾಯಂ ಕೆಲಸ ಆಗಿದ್ದ ಕಾರಣ ಊರ ಹೊರಗಿದ್ದೊಂದು ಮನೆಯನ್ನ ಕುಮಾರ್ ಉಳ್ಕೊಳ್ಳೋದಕ್ಕೆ ಬಿಟ್ಕೊಟ್ಟಿದ್ದ ಆ ಶ್ರೀಮಂತ. ಕುಮಾರ್ ಆ ಮನೆಗೆ ಹೋಗಿ ನೋಡ್ತಾನೆ. ತುಂಬ ದಿನಗಳ ಕಾಲ ಯಾರು ಉಳಿದೆ ಖಾಲಿ ಬಿದ್ದಿದ್ರಿಂದ ತುಂಬ ಗಲೀಜಾಗಿತ್ತು. ಇಡೀ ಮನೆಯನ್ನು ಸ್ವಚ್ಛಗೊಳಿಸೋಕೆ ಶುರು ಮಾಡ್ತಾನೆ. ಈ ಮಾರಿಕಟ್ಟೆ ಒಂಥರ ಕತ್ತಲೆಯ ದಟ್ಟವಾದ ಗ್ರಾಮ. ದೊಡ್ಡ ದೊಡ್ಡ ಮರಗಳು, ಆದರೆ ಮನೆಗಳು ತೀರಾ ವಿರಳ. ಕೂಗು ಹಾಕಿದ್ರೆ ಪಕ್ಕದಲ್ಲಿರೋ ಮನೆಗೆ ಕೇಳದೇ ಇರೋಷ್ಟು ದೂರದಲ್ಲಿ ಮನೆಗಳು. ಕುಮಾರ್ ಮನೆಯನ್ನ ಸ್ವಚ್ಛ ಮಾಡಿ ಹೊರಗಡೆ ಬರ್ತಾನೆ. ಆಗ ದಾರಿಯಲ್ಲಿ ಹೋಗ್ತಿದ್ದ ಒಬ್ಬ ವ್ಯಕ್ತಿ ಕುಮಾರ್ ಈ ಮನೆ ಬಳಿ ನಿಂತಿರೋದನ್ನ ನೋಡಿ, ಯಾರಪ್ಪ ನೀನು, ಈ ಮನೆಯಲ್ಲಿ ನೀನೇನು ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ಆಗ ಕುಮಾರ್, ನನಗೆ ಈ ಊರಿನ ಯಜಮಾನರ ಮನೆಯಲ್ಲಿ ಕೆಲಸ ಸಿಕ್ಕಿದೆ, ಅವರೇ ನನ್ಗೆ ಉಳ್ಕೊಳ್ಳೋದಕ್ಕೆ ಈ ಮನೆಯನ್ನ ಬಿಟ್ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ನಿನಗೆ ಬೇರೆಲ್ಲೂ ಜಾಗ ಸಿಗ್ಲಿಲ್ವಾ, ಹೋಗೋಗಿ ಈ ಮನೆಯಲ್ಲಿ ಉಳಿತಿದ್ದೀನಿ ಅಂತಿದ್ಯಲ್ಲ, ಈ ಜಾಗ ಈ ಮನೆ ಯಾವುದೂ ಸರಿಲ್ಲ, ಸುಮ್ಮನೆ ಇಲ್ಲಿಂದ ಹೊರಟ್ಬಿಡು ಅಂತ ಹೇಳ್ತಾನೆ. ಅಯ್ಯೋ, ಆ ಥರ ಏನಿಲ್ಲ, ನಾನು ಇವಾಗಲೇ ಮನೆ ಒಳಗಡೆ ಹೋಗಿ ಎಲ್ಲ ಕ್ಲೀನ್ ಮಾಡಿ ಬಂದೆ, ಎಲ್ಲ ಚೆನ್ನಾಗೇ ಇದೆ, ನೀವು ಬೇಕಾದರೆ ಬಂದು ನೋಡಿ ಅಂತ ಹೇಳ್ತಾನೆ. ಅಯ್ಯೋ, ನನಗೆ ಈ ಮನೆ ಸವಾಸ ಬೇಡ, ನೀನು ಕೂಡ ಇಲ್ಲಿರಬೇಡ ಅಂತ ಹೇಳಿ ಅವನಲ್ಲಿಂದ ಹೊರಟ್ಬಿಡ್ತಾನೆ. ಕುಮಾರ್ಗೆ ಗೊಂದಲ, ಯಾಕೆ ಈ ಥರ ಹೇಳಿದ್ರು ಅಂತ. ಕುಮಾರ್ಗೆ ಇದರಲ್ಲಿ ನಂಬಿಕೆ ಇಲ್ವಾ ಆದರೂ ಸ್ವಲ್ಪ ಭಯ ಆಗುತ್ತೆ. ಆದರೆ ಅವನ ಹಸಿವಿನ ಮುಂದೆ ಈ ಭಯ ಅಷ್ಟು ದೊಡ್ಡದಾಗಿ ಕಾಣಿಸಲ್ಲ. ಯಾಕಂದರೆ ಇಷ್ಟು ದಿನ ಕೆಲಸ ಇಲ್ಲದೆ ಇದ್ದ ಕುಮಾರ್ಗೆ ಇಲ್ಲೊಂದು ಕೆಲಸ ಸಿಕ್ಕಿತ್ತು. ಇದನ್ನ ಕಳ್ಕೊಳ್ಳೋದಕ್ಕೆ ಅವನು ತಯಾರಿರಲಿಲ್ಲ. ಮನೆ ಕ್ಲೀನ್ ಮಾಡಿ ಸೀದಾ ಯಜಮಾನ್ರ ಬಳಿ ಹೋಗಿ, ಮನೆನೆಲ್ಲ ಕ್ಲೀನ್ ಮಾಡಿದ್ದೀನಿ, ಇವತ್ತು ಹೋಗಿ ನನ್ನ ಹೆಂಡತಿ ಮಗಳನ್ನ ಕರ್ಕೊಂಡು ನಾಳೆಯಿಂದ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಯಜಮಾನ ಕೂಡ ಒಪ್ಕೋತಾನೆ. ಕುಮಾರ್ ತನ್ನ ಬಾಡಿಗೆ ಮನೆನ ಖಾಲಿ ಮಾಡಿಕೊಂಡು ತನ್ನ ಹೆಂಡತಿ ಮಗಳ ಜೊತೆ ಮಾರಿಕಟ್ಟೆ ಊರಿನ ಕಡೆಯ ಬಸ್ ಹತ್ತಾನೆ. ಕೆಲಸ ಸಿಕ್ಕಿದ ಖುಷಿಯ ಜೊತೆ ಆ ವ್ಯಕ್ತಿ ಹೇಳಿದ ಮಾತುಗಳು ಅವನಲ್ಲಿ ಗೊಂದಲ ಸೃಷ್ಟಿಸಿರುತ್ತೆ. ಅವನು ಒಬ್ಬನೇ ಆಗಿದ್ರೆ ಹೆಚ್ಚು ತಲೆ ಕೆಡ್ಸ್ಕೊತಾ ಇರಲಿಲ್ವೇನೋ, ಜೊತೆಲಿ ಹೆಂಡತಿ ಮಗಳು ಕೂಡ ಇರೋದ್ರಿಂದ ಸ್ವಲ್ಪ ಕಳವಳ. ಹಾಗೆ ಯೋಚನೆ ಮಾಡ್ತಾ ಇದ್ದ ಕುಮಾರ್ಗೆ ಒಂದು ದೊಡ್ಡ ಶಬ್ದ ಕೇಳಿ ವಾಸ್ತವಕ್ಕೆ ಬರ್ತಾನೆ. ನೋಡಿದ್ರೆ ಅದು ಬಸ್ನ ಟೈರ್ ಪಂಚರ್ ಆಗಿರೋ ಶಬ್ದ. ಅದಾಗಲೇ ಕತ್ಲೆ ಆಗೋಗಿದೆ. ಅವನ ಅದೃಷ್ಟ ಅಂದರೆ ಮಾರಿಕಟ್ಟೆ ಕ್ರಾಸ್ಗೆ ಸ್ವಲ್ಪ ದೂರದಲ್ಲೇ ಬಸ್ ಪಂಚರ್ ಆಗಿತ್ತು. ಸ್ವಲ್ಪ ದೂರದಲ್ಲೇ ಯಜಮಾನರು ಕೊಟ್ಟಿರೋ ಮನೆ ಇದೆ. ಆ ದಾರಿಯಲ್ಲಿ ಬೇರೆ ಯಾವುದೇ ಗಾಡಿ ಸಂಚಾರ ಇಲ್ಲದೇ ಇರೋ ಕಾರಣ ನಡ್ಕೊಂಡೇ ಹೋಗೋದು ಅಂತ ತೀರ್ಮಾನ ಮಾಡ್ತಾನೆ. ಗಂಗಾಳನ್ನ ಸರಸ್ವತಿ ಎತ್ಕೋತಾಳೆ. ಕುಮಾರ್ ಬ್ಯಾಗ್ಗಳನ್ನ ಎತ್ಕೊಂಡು ಟಾರ್ಚ್ ಬೆಳಕಲ್ಲಿ ಆ ಕಾಡಿನ ದಾರಿಯಲ್ಲಿ ಮೂವರು ಹೊರಡ್ತಾರೆ. ಹೆಂಡತಿ ಮುಖದಲ್ಲಿ ಸ್ವಲ್ಪ ಕಳವಳ ಇರೋದನ್ನ ಕುಮಾರ್ ಗಮನಿಸ್ತಾನೆ. ಇಲ್ಲೇ ಸ್ವಲ್ಪ ದೂರದಲ್ಲೇ ಮನೆ ಇದೆ, ಬೇಗ ತಲುಪಿಡ್ತೀವಿ, ಏನು ಭಯ ಬೇಡ ಅಂತ ಧೈರ್ಯ ಹೇಳ್ತಾನೆ. ಹಾಗೆ ಆ ಕಾಡಿನ ದಾರಿಲಿ ಹೋಗುವಾಗ ಒಮ್ಮೆಲೆ ಗಂಗಾ ಜೋರಾಗಿ ಕಿರ್ಚ್ಕೋತಾಳೆ.
ಕುಮಾರ್ ಕಂಗಾಲಾಗಿ ಮಗಳ ಬಳಿ ಬಂದು ಏನಾಯಿತು ಏನಾಯಿತು ಅಂತ ಕಂಗಾಲಾಗಿ ಕೇಳ್ತಾನೆ. ನನ್ನ ಹಿಂಬದಿಯಲ್ಲಿ ಒಂದು ಕಪ್ಪು ಆಕೃತಿ ನನ್ನನ್ನು ಬಾಬಾ ಅಂತ ಕರೀತಾ ಇತ್ತು, ಅದನ್ನ ನೋಡಿ ನಂಗೆ ಭಯ ಆಯಿತು ಅಂತ ಅಳ್ತಾ ಹೇಳ್ತಾಳೆ ಗಂಗಾ. ಆ ಮಗುವಿನ ಮಾತು ಕೇಳಿ ಸರಸ್ವತಿ ಕೂಡ ಭಯ ಪಡ್ತಾಳೆ. ಇವರಿಬ್ರು ಭಯ ಪಡ್ತಿರೋದನ್ನ ನೋಡಿ ಕುಮಾರ್, ಅಯ್ಯೋ ಅದು ನಮ್ಮ ನೆರಳು ಕಣಮ್ಮ, ನೆರಳಿಗೆಲ್ಲ ಯಾರು ಭಯ ಪಡ್ತಾರಾ ಅಂತ ಧೈರ್ಯ ಹೇಳಿ ಸಮಾಧಾನ ಪಡಿಸ್ತಾನೆ. ಆದರೆ ಸರಸ್ವತಿಗೆ ಕುಮಾರ್ ಸುಳ್ಳು ಹೇಳಿದ ಅರ್ಥ ಆಗಿತ್ತು. ಇವರಿಷ್ಟೇ ಜನ ಬರ್ತಾ ಇದ್ದ ಆ ಕಾಡಲ್ಲಿ ಆ ಪುಟ್ಟ ಬ್ಯಾಟ್ರಿಯ ಬೆಳಕಿಗೆ ಆ ನೆರಳು ಇವರ ಪಕ್ಕದಲ್ಲೇ ಬೀಳ್ತಾ ಇತ್ತು ಹೊರತು ದೂರದಲ್ಲಿ ಕಾಣೋದಕ್ಕೆ ಸಾಧ್ಯ ಇರಲಿಲ್ಲ. ಕುಮಾರ್ಗೂ ಹೆಂಡತಿ ಏನನ್ನೋ ಯೋಚಿಸ್ತಿದ್ದಾಳೆ ಅಂತ ಅರ್ಥ ಆಗಿತ್ತು. ಅಷ್ಟರಲ್ಲಿ ಅವರಿಗೆ ಅವರ ಮನೆ ಕಣ್ಣಿಗೆ ಬಿತ್ತು. ಕೂಡಲೇ ಕುಮಾರ್ ಹೆಂಡತಿ ಮತ್ತು ಮಗಳಿಗೆ ಮನೆ ತೋರಿಸ್ತಾ, ನೋಡಿ ಇದೇ ನಮ್ಮ ಮನೆ, ನಾವು ಮನೆ ತಲುಪಿಟ್ವಿ, ಇನ್ನೇನು ಭಯ ಇಲ್ಲ ಅಂತ ಹೇಳ್ತಾನೆ. ಸರಸ್ವತಿ ಕೂಡ ಮನೆ ನೋಡಿ ಸದ್ಯ ಆರಾಮವಾಗಿ ತಲುಪಿದ್ವಲ್ಲ ಅಂತ ನಿರಾಳ ಆಗ್ತಾಳೆ. ಮೂವರು ಮನೆಯೊಳಗಡೆ ಕಾಲಿಡ್ತಾರೆ. ನಿಶಬ್ದವಾದ ಮನೆ. ಕುಮಾರ್ ಲೈಟ್ನ ಸ್ವಿಚ್ ಆನ್ ಮಾಡ್ತಾನೆ. ಲೈಟ್ ಆನ್ ಆಗ್ತಾ ಇದ್ದ ಹಾಗೆ ಆ ಕತ್ತಲೆಯ ಜೊತೆಗೆ ಒಂದು ಕಪ್ಪು ಆಕೃತಿ ಕೂಡ ಮಾಯವಾದಂತೆ ಕಾಣಿಸುತ್ತೆ ಗಂಗಾಗೆ. ಗಂಗಾ ಮತ್ತೊಮ್ಮೆ ಭಯದಲ್ಲಿ ಬೆಚ್ಚಿ ಬೀಳ್ತಾಳೆ. ಅವಳು ನೋಡಿದ್ದನ್ನ ವಿವರಿಸೋ ಸಾಮರ್ಥ್ಯವಿಲ್ಲದ ಆ ಪುಟ್ಟ ಮಗು ಹಾಗೆ ಸುಮ್ಮನಾಗ್ತಾಳೆ. ಆ ಮನೆಗಿದ್ದಿದ್ದು ಮೂರೇ ಕೋಣೆಗಳು. ಮಿಕ್ಕಿದ್ದೆರಡು ಕೋಣೆಗಳ ಬೀಗದ ಕೈ ಇವರ ಬಳಿ ಇತ್ತು. ಆದರೆ ಮೂರನೇ ಕೋಣೆಯ ಬೀಗದ ಕೈ ಇರಲಿಲ್ಲ. ಆ ಕೋಣೆ ಒಂಥರ ನಿಗೂಢವಾಗಿ ಕಾಣಿಸ್ತಾ ಇತ್ತು. ಸರಸ್ವತಿ ಕುಮಾರ್ ಬಳಿ ಆ ಕೋಣೆಯ ಬೀಗದ ಕೈ ಇಲ್ವಾ ಅಂತ ಕೇಳ್ತಾಳೆ. ಯಜಮಾನರು ಕೊಡೋದು ಮರ್ತೋಗಿದ್ದಾರೆ ಅನ್ಸುತ್ತೆ, ನಾಳೆ ಹೋದಾಗ ತಗೊಂಡು ಬರ್ತೀನಿ ಅಂತ ಹೇಳ್ತಾನೆ. ಅದಾಗಲೇ ತಡ ಆಗಿದ್ರಿಂದ ಬೇಗ ಅಡುಗೆ ಮಾಡಿ ಊಟ ಮುಗಿಸಿ ಮಲ್ಕೋತಾರೆ. ಇಷ್ಟು ದಿನ ಖಾಲಿಯಾಗಿದ್ದ ಊರ ಹೊರಗಿನ ಈ ಒಂಟಿ ಮನೆಯಲ್ಲಿ ಇವತ್ತು ಈ ಮೂವರು ಜನ ಮಲ್ಕೊಂಡಿದ್ದಾರೆ. ನಿಶಬ್ದವಾದ ವಾತಾವರಣ. ಆ ನಿಶಬ್ದವಾದ ವಾತಾವರಣದಲ್ಲಿ ಬರ್ತಾ ಇದ್ದ ಗಡಿಯಾರದ ಮುಳ್ಳಿನ ಚಲನೆಯೂ ಕೂಡ ಭಯ ಹುಟ್ಟಿಸೋ ಥರ ಇತ್ತು. ಹೊಸ ಜಾಗ ಆಗಿದ್ರೂ ಕೂಡ ಮೂವರು ಒಳ್ಳೆ ನಿದ್ದೆಗೆ ಜಾರಿದ್ರು. ಮಧ್ಯರಾತ್ರಿಯ ಸಮಯದಲ್ಲಿ ಹೆಜ್ಜೆ ಸಪ್ಪಳ ಕೇಳಿಸೋದಕ್ಕೆ ಶುರುವಾಗುತ್ತೆ. ಈ ಶಬ್ದ ಸರಸ್ವತಿ ಕಿವಿ ಬಿದ್ದಾಗ ಅವಳು ಎಚ್ಚರ ಆಗ್ತಾಳೆ. ವ್ಯಕ್ತಿಯೊಬ್ಬ ಜೋರು ಜೋರಾಗಿ ಹೆಜ್ಜೆ ಎತ್ತಿಡ್ತಾ ನಡೀತಾ ಇರುವಂಥ ಶಬ್ದ. ಆ ಶಬ್ದ ಕೇಳಿ ಸರಸ್ವತಿ ಎದೆ ಡವ ಡವ ಅಂತ ಹೊಡ್ಕೊಳ್ಳೋದಕ್ಕೆ ಶುರು ಆಗುತ್ತೆ. ಆ ಹೆಜ್ಜೆ ಶಬ್ದ ನೆಲದ ಮೇಲಿಂದ ಬರ್ತಾ ಇದ್ರೆ ಅವಳು ಅಷ್ಟು ಭಯ ಪಡ್ತಾ ಇರಲಿಲ್ವೇನೋ. ಆದರೆ ಹೆಜ್ಜೆ ಶಬ್ದ ಬರ್ತಾ ಇದ್ದಿದ್ದು ಮನೆಯ ಚಾವಣಿ ಮೇಲಿಂದ. ಮಧ್ಯರಾತ್ರಿಯ ಸಮಯದಲ್ಲಿ ಮನೆಯ ಚಾವಣಿ ಮೇಲೆ ಯಾರಾದರೂ ನಡೀತಾ ಇರುವಂಥ ಶಬ್ದ ಬಂದರೆ ಆ ಭಯ ಹೇಗಿರುತ್ತೆ? ಇನ್ನು ಗೊತ್ತೇ ಇರದಂಥ ಹೊಸ ಜಾಗದಲ್ಲಿ ಈ ಅನುಭವ ಆದರೆ? ಸರಸ್ವತಿ ಭಯದಲ್ಲಿ ಬೆವತೋಗ್ತಾಳೆ. ಕೂಡಲೇ ಕುಮಾರನ ಎಬ್ಬಿಸ್ತಾಳೆ. ಕುಮಾರ್ ಮೇಲೆದ್ದು ಏನಾಯಿತು ಅಂತ ಕೇಳಿದಾಗ, ನೋಡಿ ಮನೆ ಚಾವಣಿ ಮೇಲೆ ಯಾರೋ ಓಡಾಡ್ತಾ ಇರುವಂಥ ಹೆಜ್ಜೆ ಸಪ್ಪಳ ಬರ್ತಾ ಇದ್ದೆ ಅಂತ ಹೇಳ್ತಾಳೆ. ಆದರೆ ಕುಮಾರ್ಗೆ ಯಾವ ಸಪ್ಪಳನೂ ಕೇಳಿಸೋದೇ ಇಲ್ಲ. ಏನು ಇಲ್ವಲ್ಲ ಅಂತ ಹೇಳ್ತಾನೆ. ಅಯ್ಯೋ ಇಷ್ಟೊತ್ತು ಶಬ್ದ ಬರ್ತಾ ಇತ್ತು, ನಾನು ನಿಮ್ಮನ್ನು ಎಬ್ಬಿಸಿದಾಗ ಶಬ್ದ ನಿಂತೋಯ್ತು ಅಂತ ಹೇಳ್ತಾಳೆ. ಹೊಸ ಜಾಗ ಅಲ್ವಾ, ಸ್ವಲ್ಪ ಅಡ್ಜಸ್ಟ್ ಆಗೋಕೆ ಟೈಮ್ ಬೇಕು, ಏನು ಭಯ ಪಡಬೇಡ ಅಂತ ಹೇಳ್ತಾನೆ. ಅಯ್ಯೋ ಇಲ್ಲ, ನಾನು ನಿಜವಾಗ್ಲೂ ಕೇಳಿಸ್ಕೊಂಡೆ ಅಂತ ಮತ್ತೆ ಹೇಳ್ತಾಳೆ.
ಸರಿ, ಆಚೆ ಹೋಗಿ ಚಾವಣಿ ಮೇಲೆ ಯಾರಿದ್ದಾರೆ ಅಂತ ನೋಡ್ಕೊಂಡು ಬರ್ತೀನಿ ಅಂತ ಟಾರ್ಚ್ ಕೈಗೆ ತಗೋತಾನೆ. ಮೊದಲೇ ಭಯ ಪಡ್ತಿದ್ದ ಸರಸ್ವತಿ ಕುಮಾರ್ನ ತಡಿತಾಳೆ. ಈ ರಾತ್ರಿ ಮನೆ ಆಚೆ ಹೋಗೋದು ಬೇಡ, ಏನೇ ಇದ್ರೂ ಬೆಳಿಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳ್ತಾಳೆ. ಆದರೆ ಕುಮಾರ್, ಇವಾಗಲೇ ಆಚೆ ಹೋಗಿ ನೋಡೋಣ, ಇಲ್ಲ ಅಂದರೆ ಆ ಅನುಮಾನ ನಿನ್ನ ಮನಸ್ಸಲ್ಲಿ ಹಾಗೆ ಉಳ್ಕೊಂಡ್ಬಿಡುತ್ತೆ, ಆಚೆ ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳ್ತಾನೆ. ಇವ್ರ ಮಾತಿನ ಶಬ್ದಕ್ಕೆ ಗಂಗಾ ಕೂಡ ಎಚ್ಚರ ಆಗ್ತಾಳೆ. ಸರಸ್ವತಿ ಕುಮಾರ್ನ ಬಳಿ, ನೀವೊಬ್ಬರೇ ಆಚೆ ಹೋಗೋದು ಬೇಡ, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಗಂಗಾಳನ್ನ ಕೋಣೆಯಲ್ಲಿ ಮಲಗಿಸಿ ಇಬ್ಬರು ಬಾಗಿಲು ತೆಗೆದು ಆಚೆ ಬರ್ತಾರೆ. ಕುಮಾರ್ ಚಾವಣಿಯ ಕಡೆಗೆ ಟಾರ್ಚ್ ಹಾಕಿ ನೋಡ್ತಾನೆ. ಸರಸ್ವತಿ ಭಯದಲ್ಲೇ ತಲೆ ಎತ್ತಿ ನೋಡ್ತಾಳೆ. ಆದರೆ ಅಲ್ಲಿ ಯಾರು ಇರೋದೇ ಇಲ್ಲ. ಮನೆ ಸುತ್ತ ತಿರುಗಿ ಬೆಳಕನ್ನು ಹಾಯಿಸಿ ನೋಡ್ತಾರೆ. ಆದರೆ ಅವ್ರ ಕಣ್ಣಿಗೇನೂ ಕಾಣೋದೇ ಇಲ್ಲ. ನೋಡ್ದ್ಯಾ, ಏನೂ ಇಲ್ಲ ಅಂತ ನಾನು ಮೊದಲೇ ಹೇಳಿದ್ನಲ್ಲ ಅಂತ ಕುಮಾರ್ ಹೆಂಡತಿ ಕಡೆ ನಗ್ತಾ ಹೇಳ್ತಾನೆ. ಸರಸ್ವತಿ ಕೂಡ ಈಗ ಸ್ವಲ್ಪ ನಿರಾಳ ಅನ್ಸುತ್ತೆ. ಅವಳು ಕೂಡ ತನ್ನ ಕಣ್ಣನ ಕಡೆಗೆ ಮುಗುಳ್ನಗೆ ಬೀರ್ಬೇಕು ಅನ್ನೋಷ್ಟರಲ್ಲಿ ಒಳಗಿಂದ ಗಂಗಾ ಜೋರಾಗಿ ಕಿರ್ತಾಳೆ. ಇಬ್ರು ಕಂಗಾಲಾಗಿ ಮನೆ ಒಳಗಡೆ ಓಡ್ತಾರೆ. ಒಳಗಡೆ ಗಂಗಾ ನಡುಗ್ತಾ ಹಾಸಿಗೆ ಮೇಲೆ ಕೂತಿರ್ತಾಳೆ. ಇಬ್ರು ಏನಾಯ್ತು ಅಂತ ಕೇಳ್ತಾರೆ. ಆಕೆ ಗೋಡೆ ಕಡೆ ಕೈ ತೋರಿಸ್ತಾ, ಒಂದು ಕಪ್ಪು ಆಕೃತಿನ ಆ ಗೋಡೆ ಮೇಲೆ ನೋಡಿದೆ, ಆ ಆಕೃತಿ ನನ್ನ ಬಾ ಬಾ ಅಂತ ಕರಿತಾ ಇತ್ತು ಅಂತ ಹೇಳ್ತಾಳೆ. ಕುಮಾರ್ ತುಂಬ ಗೊಂದಲಕ್ಕೊಳಗಾಗ್ತಾನೆ. ಹೆಂಡತಿ ನೋಡಿದ್ರೆ ಹಾಗೆ ಹೇಳ್ತಾ ಇದ್ದಾಳೆ, ಮಗಳು ನೋಡಿದ್ರೆ ಹೀಗೆ ಹೇಳ್ತಾ ಇದ್ದಾಳೆ. ಇದು ನಿಜ ಅಂತ ನಂಬೋದಿಕ್ಕೆ ಅವನಿಗೆ ಯಾವ ಅನುಭವನೂ ಆಗಿಲ್ಲ. ಇವೆಲ್ಲ ಭ್ರಮೇನ ನಿಜಾನ ಏನು ಅರ್ಥನೇ ಆಗಲ್ಲ ಕುಮಾರ್ಗೆ. ಆದರೂ ತನ್ನ ಭಯ ಗೊಂದಲನ ತೋರಿಸ್ಕೊಳ್ದೆ, ಏನಿಲ್ಲಮ್ಮ, ನಾನು ಹೇಳಿದ್ನಲ್ವಾಗಲೇ ನೆರಳು ಅಂತ, ನಾನು ಮತ್ತೆ ಅಮ್ಮ ಆಚೆ ಹೋಗಿದ್ವಲ್ಲ, ನಮ್ಮ ನೆರಳು ನಿಂಗೆ ಗೋಡೆ ಮೇಲೆ ಕಾಣಿಸಿದೆ ಅಷ್ಟೇ ಅಂತ ಹೇಳ್ತಾನೆ. ಏನು ಅರ್ಥ ಆಗದೆ ಇರೋ ಮಗುಗೆ ಏನು ಹೇಳಿ ಸಮಾಧಾನ ಮಾಡಿದ್ದ. ಆದರೆ ಸರಸ್ವತಿ ಈ ಮಾತುಗಳನ್ನು ಒಪ್ಪೋದಿಕ್ಕೆ ತಯಾರಿರಲಿಲ್ಲ. ಸರಸ್ವತಿ ಭಯದಲ್ಲೇ ತನ್ನ ಗಂಡನ ಕಡೆಗೆ ನೋಡ್ತಾ ಮಗುನ ತಬ್ಬಿ ಮಲ್ಕೋತಾಳೆ. ಕುಮಾರ್ ಕೂಡ ಲೈಟ್ ಆಫ್ ಮಾಡಿ ಮಲಗ್ತಾನೆ. ಮಾರನೇ ದಿನ ಸೂರ್ಯನ ಬೆಳಕು ಕಿಟಕಿಯಿಂದ ಒಳಗಡೆ ಬಂದಾಗ ಇವ್ರಿಗೆ ಎಚ್ಚರ ಆಗತ್ತೆ. ಕುಮಾರ್ ಎದ್ದು ಹೆಂಡತಿ ಮತ್ತೆ ಮಗಳಿಗೆ ಧೈರ್ಯ ಹೇಳಿ ಕೆಲಸಕ್ಕೆ ಹೊರಡ್ತಾನೆ. ಬೆಳಕಿನ ಹೊತ್ತಲ್ಲಿ ಎಲ್ಲ ಸಹಜವಾಗೇ ಇರುತ್ತೆ. ಗಂಗಾ ತನ್ನ ಪಾಡಿಗೆ ಆಟ ಆಡ್ಕೊಂಡಿರ್ತಾಳೆ. ಸರಸ್ವತಿ ಮನೆಗೆಲಸದಲ್ಲಿ ತೊಡ್ಕೊಂಡಿರ್ತಾಳೆ. ಸಂಜೆ ಹೊತ್ತು ಸರಸ್ವತಿ ಮತ್ತು ಗಂಗಾ ಕುಮಾರ್ ಬರೋ ದಾರಿಯನ್ನೇ ಕಾಯ್ತಾ ಬಾಗಿಲ ಬಳಿ ಕೂತಿರ್ತಾರೆ. ಅದಾಗಲೇ ಸೂರ್ಯಾಸ್ತ ಆಗೋಗಿರುತ್ತೆ. ಇದ್ದಕ್ಕಿದ್ದಂತೆ ಅಡುಗೆ ಮನೆಯ ಪಾತ್ರೆಗಳೆಲ್ಲ ನೆಲಕ್ಕೆ ಬಿದ್ದಂಥ ಶಬ್ದ ಬರುತ್ತೆ. ಸರಸ್ವತಿ ಮತ್ತು ಗಂಗಾ ಕಂಗಾಲಾಗ್ತಾರೆ. ಒಳಗೆ ಹೋಗಿ ನೋಡುವಷ್ಟು ಧೈರ್ಯ ಇಲ್ಲ. ಕುಮಾರ್ ಬರೋದನ್ನೇ ಕಾಯ್ತಾ ಒಳಗಡೆ ಹೋಗದೆ ಬಾಗಿಲ ಬಳಿಯೇ ನಿಂತಿರ್ತಾರೆ. ಸ್ವಲ್ಪ ಹೊತ್ತಲ್ಲೇ ಕುಮಾರ್ ಬರ್ತಾನೆ. ಅವನಿಗೆ ಈ ವಿಷಯನೆಲ್ಲ ಸರಸ್ವತಿ ಹೇಳ್ತಾಳೆ. ಕುಮಾರ್ ಒಳಗಡೆ ಹೋಗಿ ನೋಡ್ತಾನೆ. ಪಾತ್ರೆಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಬೆಕ್ಕೋ ಇಲಿನೋ ಓಡಾಡುವಾಗ ಪಾತ್ರೆಗಳು ಬಿದ್ದಿರಬೇಕು ಅಂತ ಸಮಾಧಾನ ಹೇಳ್ತಾನೆ. ಆದರೆ ಮತ್ತೆ ಸರಸ್ವತಿಗೆ ಅರ್ಥ ಆಗಿತ್ತು, ಇದು ಬೆಕ್ಕು ಅಥವಾ ಇಲಿಯಿಂದ ಆದಂಥ ಕೆಲಸ ಅಲ್ಲ ಅಂತ.
ರಾತ್ರಿ ಊಟ ಮುಗಿಸಿ ಮೂವರು ಮಲ್ಕೋತಾರೆ. ಆಗ ಸರಸ್ವತಿ ಕುಮಾರನ ಬಳಿ, ಈ ಮನೆಯಲ್ಲಿ ಏನೋ ಸರಿ ಇಲ್ಲ ಅಂತ ಅನಿಸ್ತಾ ಇದೆ ನನಗೆ, ಇಲ್ಲಿಗೆ ಬಂದಾಗಿಂದ ಒಂದೆಲ್ಲ ಒಂದು ವಿಚಿತ್ರ ಅನುಭವ ಆಗ್ತಾ ಇದೆ, ಇವೆಲ್ಲ ಸಹಜ ಅಂತ ಅನಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕುಮಾರ್, ಹೊಸ ಜಾಗದಲ್ಲಿ ಹೀಗೆಲ್ಲ ಆಗೋದು ಸಹಜನೇ, ಚಿಕ್ಕ ಚಿಕ್ಕ ಘಟನೆ ಕೂಡ ನಮ್ಗೆ ವಿಚಿತ್ರ ಅಂತ ಅನ್ಸುತ್ತೆ, ಮುಂದೆ ಎಲ್ಲ ಸರಿಯಾಗತ್ತೆ, ಭಯ ಪಡಬೇಡ ಅಂತ ಧೈರ್ಯ ಹೇಳ್ತಾನೆ. ಎಲ್ಲ ಮಲ್ಕೋತಾರೆ. ಸ್ವಲ್ಪ ಹೊತ್ತಲ್ಲೇ ಗಂಗಾ ಮತ್ತೆ ಕಿರ್ಚ್ತಾಳೆ. ಕುಮಾರ್ ಸರಸ್ವತಿ ಎದ್ದು ಏನಾಯ್ತು ಅಂತ ಕೇಳಿದಾಗ, ಅವತ್ತು ನಾನು ಕರೀತಾ ಇತ್ತಲ್ಲ ಅದೇ ಕಪ್ಪು ಆಕೃತಿ ಮತ್ತೆ ನನ್ನ ಕರೀತಾ ಇತ್ತು ಅಂತ ಅಳೋದಕ್ಕೆ ಶುರು ಮಾಡ್ತಾಳೆ. ಕುಮಾರ್ ಟಾರ್ಚ್ ಆನ್ ಮಾಡ್ತಾನೆ. ಕೂಡಲೇ ಒಂದು ಕಪ್ಪು ಆಕೃತಿ ಗೋಡೆ ಒಳಗಡೆ ಸೇರ್ಕೊಂಡ ಹಾಗೆ ಅನ್ಸುತ್ತೆ. ಆದರೆ ಈ ಬಾರಿ ಅದು ಕೇವಲ ನೆರಳು ಅಂತ ಹೇಳೋದಕ್ಕೆ ಕುಮಾರ್ ಮನಸ್ಸು ಕೂಡ ತಯಾರಿರಲಿಲ್ಲ. ಕುಮಾರ್ ಕೂಡ ಭಯಭೀತನಾಗಿದ್ದ. ಹಾಗೆ ಹೋಗಿ ಲೈಟ್ ಆನ್ ಮಾಡ್ತಾನೆ. ಆದರೆ ಕರೆಂಟ್ ಕೂಡ ಹೋಗಿರುತ್ತೆ. ಹಾಗೆ ಟಾರ್ಚ್ ಬೆಳಕಲ್ಲಿ ಎಲ್ಲ ಕಡೆ ನೋಡ್ತಾ ಆ ಲಾಕ್ ಆಗಿರೋ ರೂಮ್ ಕಡೆ ಬರ್ತಾನೆ. ಅಲ್ಲಿ ಗಂಗಾಳ ಗೊಂಬೆ ಬಾಗಿಲ ಮುಂದೆ ತಲೆ ಕೆಳಗಾಗಿ ಬಿದ್ದಿರುತ್ತೆ. ಇದನ್ನ ಯಾಕೆ ಇಲ್ಲಿಟ್ಟಿದ್ದೀರಾ ಅಂತ ಕೇಳ್ತಾನೆ. ಆಗ ಸರಸ್ವತಿ, ಇಲ್ಲ ರೀ, ಇದನ್ನ ಇವಳು ಮಲ್ಗೋ ಮುಂಚೆ ಇಟ್ಕೊಂಡಿದ್ಲು, ಮಲ್ಗೋವಾಗ ಅಲ್ಲೇ ಪಕ್ಕದಲ್ಲೇ ಇಟ್ಕೊಂಡು ಮಲಗಿದ್ಲು, ಆದ್ರೆ ಇಲ್ಲಿಗೆ ಹೇಗೆ ಬಂತೋ ಗೊತ್ತಿಲ್ಲ ಅಂತ ಮತ್ತಷ್ಟು ಭಯ ಪಟ್ಕೊಂಡು ಹೇಳ್ತಾಳೆ. ಗಂಗಾ ಆ ಬೊಂಬೆನ ಮತ್ತೆ ಎತ್ಕೊಂಡು ಬರ್ತಾಳೆ. ನಂತರ ಗಂಗಾ ಕುಮಾರ್ನ ಬಳಿ, ಯಾರಪ್ಪ ಅವನು, ದಿನ ನನ್ನ ಕಾಣಿಸ್ಕೋತಾನೆ, ನನ್ನ ಬಾಬಾ ಅಂತ ಕರೀತಾ ಇರ್ತಾನೆ, ಯಾರವನು ಅಂತ. ಅದಕ್ಕೆ ಕುಮಾರ್, ಏನಿಲ್ಲಮ್ಮ, ಅದೆಲ್ಲ ಭ್ರಮೆ, ನಾನಿದ್ದೀನಲ್ವಾ, ನೀನೇನು ಭಯ ಪಟ್ಕೋಬೇಡ ಅಂತ ಮಗಳ ಧೈರ್ಯ ಹೇಳಿ ಮಲಗಿಸ್ತಾನೆ. ನಂತರ ಸರಸ್ವತಿ, ರೀ ನಾಳೆ ಬೆಳಿಗ್ಗೆ ಆಗ್ತಿದ್ದಂಗೆ ಇಲ್ಲಿಂದ ಹೊರಟ್ಬಿಡೋಣ, ಬೇರೆ ಕಡೆ ಕೆಲಸ ನೋಡ್ಕೊಂಡ್ರೆ ಆಯಿತು ಅಂತ ಅಂತಾಳೆ. ಕುಮಾರ್ ಕೂಡ ಆ ಮಾತನ್ನ ಅಲ್ಲಗಳೆಯೋ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಅವನು ಕೂಡ ಒಪ್ಕೋತಾನೆ. ಹಾಗೆ ಲೈಟ್ ಆನ್ ಇಟ್ಕೊಂಡೇ ಮಲ್ಕೋತಾರೆ. ಬೆಳಿಗ್ಗೆ ಆಗುತ್ತೆ. ನಾನು ಬೇಗ ಯಜಮಾನ್ರ ಮನೆಗೆ ಹೋಗಿ ವಿಷಯ ಹೇಳ್ಬರ್ತೀನಿ, ಆಮೇಲೆ ಹೊರಟ್ಬಿಡೋಣ ಅಂತ ಕುಮಾರ್ ಸರಸ್ವತಿ ಹೇಳಿ ಹೊರಡ್ತಾನೆ. ಸ್ವಲ್ಪ ಹೊತ್ತಲ್ಲೇ ಆ ದಾರಿಯಲ್ಲಿ ಹೋಗ್ತಿದ್ದ ಒಬ್ಬ ತಾತ ಈ ಅಮ್ಮ ಮಗಳನ್ನ ನೋಡಿ, ಈ ಮನೆಗೆ ಯಾಕ್ರಮ ಬಂದಿದ್ದೀರಾ, ಆದಷ್ಟು ಬೇಗ ಇಲ್ಲಿಂದ ಹೊರಟ್ಬಿಡಿ ಅಂತ ಅಂತಾನೆ. ಕೂಡಲೇ ಸರಸ್ವತಿ ಆ ತಾತನ ಬಳಿ, ಯಾಕೆ ತಾತ ಏನಾಯ್ತು ಅಂತ ಕೇಳ್ತಾಳೆ. ಒಂದು 15 ವರ್ಷದ ಹಿಂದೆ ಈ ಮನೆಯಲ್ಲಿ ಒಬ್ಬ 10-12 ವರ್ಷ ಹುಡುಗ ಒಬ್ಬ ತೀರ್ಕೊಂಡಿದ್ದ. ಅವನು ಇದೇ ಮನೇಲಿ ಓಡಾಡ್ತಾನೆ ಅಂತ ಎಲ್ಲರೂ ಮಾತಾಡ್ಕೋತಾರೆ. ಅವನಿಗೆ ಚಿಕ್ಕ ಮಕ್ಕಳಂದ್ರೇನೆ ಇಷ್ಟ. ನೀವು ಬೇರೆ ಈ ಪುಟ್ಟ ಮಗುನ ಕರ್ಕೊಂಡು ಬಂದಿದ್ದೀರಾ, ಯಾವುದೇ ಅನಾಹುತ ಆಗೋ ಮುಂಚೆ ಇಲ್ಲಿಂದ ಹೋಗಬೇಡಿ ಅಂತ ಅವನು ಹೊರಟ್ಬಿಡ್ತಾನೆ. ಗಂಡ ಎಷ್ಟೊತ್ತಿಗೆ ಬರ್ತಾನೋ ಎಷ್ಟೊತ್ತಿಗೆ ಹೊರಡ್ತೀವೋ ಅಂತ ಕಾಯ್ತಾ ಕೂತಿರ್ತಾಳೆ ಸರಸ್ವತಿ. ಆದರೆ ಎಷ್ಟೊತ್ತಾದರೂ ಕುಮಾರ್ ಬರೋದೇ ಇಲ್ಲ. ಸಂಜೆ ಆಗತ್ತೆ. ಕೊನೆಗೆ ಸೂರ್ಯಾಸ್ತ ಆದ ಮೇಲೆ ಕುಮಾರ್ ಬರ್ತಾನೆ. ಅಯ್ಯೋ ಯಾಕ್ರಿ ಇಷ್ಟು ತಡ ಮಾಡಿದ್ರಿ, ಇವತ್ತು ನಾವು ಹೊರಡ್ಬೇಕಿತ್ವಲ್ಲ ಅಂತ ಅಂತಾಳೆ. ಇಲ್ಲ, ಯಜಮಾನರು ತುಂಬ ಮುಖ್ಯವಾದ ಕೆಲಸ ಅಂತ ಅಂದರು, ಎಕ್ಸ್ಟ್ರಾ ಹಣ ಬೇರೆ ಕೊಡ್ತೀನಿ ಅಂತ ಅಂದರು. ನಾವು ಬೇರೆ ಕೆಲಸ ಬಿಟ್ಟು ಹೋದ್ಮೇಲೆ ಮತ್ತೆ ಕೆಲಸ ಸಿಗೋವರೆಗೂ ಹಣ ಬೇಕಲ್ವಾ, ಅದಕ್ಕೆ ಒಪ್ಕೊಂಡು ಸಂಜೆವರೆಗೂ ಕೆಲಸ ಮಾಡಿದೆ. ಕೆಲಸ ಬಿಡ್ತೀನಿ ಅನ್ನೋದಕ್ಕೆ ಯಜಮಾನರು ಕೂಡ ಒಪ್ಕೊಂಡಿದ್ದಾರೆ, ಹಣ ಕೂಡ ತೊಗೊಂಡು ಬಂದಿದ್ದೀನಿ, ಇವತ್ತೊಂದಿನ ಇಲ್ಲಿ ಉಳ್ಕೊಂಡು ಬೆಳಿಗ್ಗೆನೇ ಹೊರಟ್ಬಿಡೋಣ ಅಂತ ಹೇಳ್ತಾನೆ. ಸಂಜೆ ಆಗಿದ್ದ ಕಾರಣ ಸರಸ್ವತಿಗೂ ಒಪ್ಕೊಳ್ದೆ ಬೇರೆ ದಾರಿ ಇರಲಿಲ್ಲ.
ಹಾಗೆ ಊಟ ಮಾಡಿ ಮಲ್ಕೋತಾರೆ. ಇವತ್ತು ಕೂಡ ಲೈಟ್ ಆನ್ ಮಾಡ್ಕೊಂಡೇ ಮಲ್ಕೋತಾರೆ. ಮಧ್ಯರಾತ್ರಿ ಸಮಯ, ಹೊರಗಡೆ ಜೋರಾಗಿ ಮಳೆ ಬರ್ತಾ ಇತ್ತು. ಒಮ್ಮೆಲೆ ಕರೆಂಟ್ ಕೂಡ ಹೋಯಿತು. ಕುಮಾರ್ಗೆ ಆತನ ಮುಖದ ಮುಂದೆ ಯಾರೋ ಉಸಿರಾಡ್ತಾ ಇದ್ದಾರೆ ಅನ್ನೋ ಥರ ಅನುಭವ. ಕಣ್ಬಿಡ್ತಾನೆ, ಆದರೆ ಕರೆಂಟ್ ಇರಲಿಲ್ಲ. ಪಕ್ಕದಲ್ಲಿದ್ದ ಟಾರ್ಚ್ ಆನ್ ಮಾಡ್ತಾನೆ. ಅವನ ಎದೆ ಮೇಲೆ ಆ ಬೊಂಬೆ ಕೂತಿರುತ್ತೆ. ಭಯಗೊಂಡ ಕುಮಾರ್ ಆ ಗೊಂಬೆನ ಗೋಡೆ ಕಡೆ ಬಿಸಾಡ್ತಾನೆ. ಆದರೆ ಗೋಡೆಗೆ ಅಪ್ಪಳಿಸಿದ ಆ ಬೊಂಬೆ ಕೆಳಗೆ ಬೀಳೋದೇ ಇಲ್ಲ, ಹಾಗೆ ಮಾಯ. ಆ ಬೊಂಬೆ ಗೋಡೆ ಒಳಗೇ ಹೋಯ್ತೇನೋ ಅನ್ನೋ ಥರ ಅನುಭವ ಕುಮಾರ್ಗೆ. ಆ ಗೊಂಬೆ ಎಸೆದ ಶಬ್ದಕ್ಕೆ ಸರಸ್ವತಿ ಕೂಡ ಎಚ್ಚರ ಆಗ್ತಾಳೆ. ಏನಾಯ್ತು ಅಂತ ಕುಮಾರ್ನ ಬಳಿ ಕೇಳ್ತಾಳೆ. ಏನಿಲ್ಲ ಅನ್ನೋ ಥರ ತಲೆಯಲ್ಲಾಡಿಸ್ತಾನೆ ಕುಮಾರ್. ಕೂಡಲೇ ಕರೆಂಟ್ ಕೂಡ ಬರುತ್ತೆ. ಟಾರ್ಚ್ ಆಫ್ ಮಾಡಿ ಪಕ್ಕಕ್ಕಿಡ್ತಾನೆ ಕುಮಾರ್. ಗಂಗಾ ಇನ್ನು ನಿದ್ರೆ ಮಾಡ್ತಾನೆ ಇರ್ತಾರೆ. ಕೋಣೆ ಒಳಗೆಲ್ಲ ಒಂಥರ ವಿಚಿತ್ರ ವಾಸನೆ, ಸುಟ್ಟ ವಾಸನೆ, ರಕ್ತದ ವಾಸನೆ. ಗಂಡ ಹೆಂಡತಿ ಇಬ್ರು ಏನು ನಡೀತಾ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗದೆ ಮುಖ ಮುಖ ನೋಡ್ತಾ ಕಂಗಾಲಾಗಿ ನಿಂತಿರ್ತಾರೆ. ಕೂಡಲೇ ಮತ್ತೆ ಕರೆಂಟ್ ಹೋಗ್ಬಿಡುತ್ತೆ. ಟಾರ್ಚ್ ಆನ್ ಮಾಡಬೇಕು ಅನ್ನೋಷ್ಟರಲ್ಲಿ ಮತ್ತೆ ಕರೆಂಟ್ ಬರುತ್ತೆ. ಆಗ ಸರಸ್ವತಿ ಗಂಗಾ ಮಲಗಿರೋ ಕಡೆ ನೋಡಿ ಜೋರಾಗಿ ಕಿರ್ಚ್ಕೋತಾಳೆ. ಅಲ್ಲಿ ಗಂಗಾ ಪಕ್ಕದಲ್ಲಿ ಆ ಹುಡುಗ ನಿಂತ್ಕೊಂಡಿರ್ತಾನೆ. ಕೂಡಲೇ ಮತ್ತೆ ಕರೆಂಟ್ ಹೋಗುತ್ತೆ, ಮತ್ತೆ ಕರೆಂಟ್ ಬರುತ್ತೆ. ಒಂದೆರಡು ಸೆಕೆಂಡ್ಗಳಲ್ಲಿ ಗಂಗಾ ಮಾಯವಾಗೋಗಿರ್ತಾಳೆ. ಆ ಆಕೃತಿಯ ಹುಡುಗ ಅವಳನ್ನ ತನ್ನೊಂದಿಗೆ ಕರ್ಕೊಂಡು ಹೋಗಿರ್ತಾನೆ. ಕುಮಾರ್ ಮತ್ತೆ ಸರಸ್ವತಿ ಇಬ್ರು ಗಂಗಾ ಗಂಗಾ ಅಂತ ಮನೆ ತುಂಬ ಹುಡ್ಕಾಡ್ತಾರೆ. ಆ ಮಳೆಯಲ್ಲಿ ಮನೆ ಆಚೆ ಬಂದು ಮಗಳೇ ಮಗಳೇ ಎಲ್ಲಿದ್ಯಾ ಅಂತ ಕೂಗ್ತಾರೆ. ಆದರೆ ಗಂಗಾಳ ಸುಳಿವೇ ಇಲ್ಲ. ಇಬ್ರು ಒಳಗಡೆ ಬಂದಾಗ ಆ ಗೋಡೆಯ ಮುಂದೆ ಆ ಗೊಂಬೆ ಬಿದ್ದಿರುತ್ತೆ. ಈ ಬಾರಿ ಆ ಹುಡುಗ ಗೊಂಬೆ ಬದಲು ಗಂಗಾಳನ್ನೇ ತನ್ನ ಜೊತೆ ಕರ್ಕೊಂಡು ಹೋಗಿರ್ತಾನೆ. ಗೋಡೆ ಮೇಲೆ ಚಿಕ್ಕ ಮಕ್ಕಳು ಗೀಚಿದ ಹಾಗೆ ಒಂದು ಬರಹ ಮೂಡಿರುತ್ತೆ, ಗಂಗಾ ನನ್ನ ಜೊತೆ ಇರ್ತಾಳೆ ಅಂತ. ಮಾರನೇ ದಿನ ಬೆಳಿಗ್ಗೆ ಕುಮಾರ್ ಮತ್ತು ಸರಸ್ವತಿ ಅಲ್ಲಿಂದ ಹೊರಡ್ತಾರೆ. ಜೀವನದ ಕನಸನ್ನ ಕಟ್ಕೊಂಡು ಬಂದಿದ್ದ ಸರಸ್ವತಿ ಮತ್ತೆ ಕುಮಾರ್ ಕನಸಿನ ಬೇರನ್ನೇ ಕಳ್ಕೊಂಡು ಮಾರಿಕಟ್ಟೆಗೆ ವಿದಾಯ ಹೇಳ್ತಾರೆ.